ನಾ ಯಾವಾಗಾರ ಬೆಟ್ಟ ಅನ್ಬೇಕಂತ ಮಾಡಿ ನಾವು. ಅದು ಹೆಂಗೆ ನಡೆದ್ರು ನಸೀಬ್ ಐತಿ ಬಿಡ್ನಿದ್ ಅಂತ ಹೇಳಿ.
ನಸಿ
ಏನು ಅಂಟಿ ಒಂದಕ್ಕಿಂತ ಒಂದು ಚಂದ ಅವ, ಭಾಳ ಚಂದ ಅದಾರ ಬಿಡು.
ಚಂದ ಭಾಳ ಅದಾರ, ಕಲರ್ ಭಾಳ, ಕಲರ್ ಭಾಳ ಅದಾರ.
ಅಲ್ಲ, ಅವ್ರ ಅವ್ವರ್ ಏನು ಕಡಿಮೆ ಅದಾರ, ಅವ್ರ ಅಪ್ಪರ್ ಏನು ಕಡಿಮೆ ಅದಾರ.
ಏ ಅವ್ರವ್ವ ಕಪ್ಪಕ್ಕ.
ಕಪ್ಪದ ಅದು ಚಂದ, ಕಣ್ಣ ಮುಗಿಲಿ ಚಂದ.
ಹ್ಞೂ ಹ್ಞೂ
ಹ್ಞೂ, ನಿಟಾರ ಐತಿ.
ಹ್ಞೂ
ಮಂಜನ್ ಮಕ್ಕಳು ಚಂದ.
ಚಂದ ಅದಾರ ಅವ್ರು.
ಹ್ಞೂ, ಆ ದೊಡ್ಡ ಹುಡುಗಿ ಅಂಕರು ಸುರೇಶನ ಮಗಳು ಸೇಮ್ ಪುಟ್ಟಿ ಹರಿದು ಹಂಚ್ಕೊಳತ್ವ.
ಹ್ಞೂ, ಭಾಳ ಚಂದ. ಹ್ಞೂ, ಅದು ಸೇಮ್ ಬಿಡು, ಪಾರ್ವತಿ ಅಮ್ಮ ಅದು.
ಪುಟ್
ಆತೆ ಆತೆ
ಹ್ಞೂ, ಆಯ್ತು ಮಾಡಿ ಅವನಷ್ಟು ತೆಗೆದ ಮೇಲೆ ಕೂಡಿನಿ.
ಮತ್ತಮ್ಮ ಮತ್ತಂದಿ.
ಆತು, ಇನ್ನೊಂಥರ ಕಟ್ಟಿರ.
ಬೇರೆ.
ಹಾಂ.
ಬೇರೆ ಮಂತ.
ಹಾಂ, ಇನ್ನು ಬೇರೆ ಮತ್ತೆ.
ಕಾಯಿ ಪಲ್ಯ.
ಬರ್ರಿ ವೇದರಾಣಿ.
ಅದೇನ್ಪ ಉಂಡಿ ಕಟ್ಟಾತೈತಿ ಬುದ್ಧಿ ಇಲ್ದಂಗ.
ನೀವು ಸುದ್ದಿ ಮಾಡ್ಕಟ್ಟಿದ್ರ?
ನೀ ಹೇಳಿದಿ, ನೀ ಏನು ಹೇಳಿದಿ?
ಏನು ಹೇಳಿದ್ದಿಲ್ಲ, ಸುದ್ದಿ ಮಾಡ್ಕಟ್ಟಿದ್ರಿ ನೀವು?
ಏನು ಹೇಳಿದಿ? ಹೌದು. ಯಾರು ಲಕ್ಷ್ಮೀಕಾಂತ್ ಕರ್ಕೊಂಡೋಗಿ ಕಟ್ಟ್ಯಾರ ನಮ್ಮ ಮನ್ಯಾಗ.
ಯಾರು?
ನಮ್ಮ ಮನ್ಯಾಗ.
ನಾನೇ ನಾ ಹೇಳಿದ್ದೆ ರಾಜಾವಂತಿ ಬರ್ತಾಳಂತ ಹೇಳಿದ್ದೆ ಅಂಟಿ.
ಏ ತೆಗಿ, ಉದುರ್ತದನ. ಅದಕ್ಕೆ ಭಾಳ ಆತೈತೆ ನೋಡು.
ಎಲ್ಲ ಬಿದ್ದಿರ್ಬೇಕ.
ಉದುರ್ತತೆ ತಾನ ಮತ್ತೆ.
ಆನ ಊರ್ತ.
ದೊಡ್ಡ ಇಟ್ಕೋಬೇಕಲ್ಲ ನೀ ಬಗೋನಿ.
ಯವ್ವ, ನಿಮ್ದು ಪಡಿಗೆ ನಂದು ಕಲ್ಪಕ್ಕ.
ಹ್ಞೂ. ಅಯ್ಯೋ ಅಯ್ಯೋ, ಹೇಳು. ಅಮ್ಮ ಏನು ಮುಕ್ಕೊಂಡ?
ಅಮ್ಮ ಒಳಗ.
ಎಲ್ಲಿ ಬ ಅಲ್ಲಿ ಕುಂದ್ರಲ್ಲ.
ಹ್ಞೂ, ಈಗ ನಿಮ್ಮ ಅವ್ವಗ ಜೀವ ಅಂಶ ಅಂತ ಬೈಲಹೊಂಗಲ.
ಹ್ಞೂ.
ಹ್ಞೂ, ಹೇಳತ್ತ ಅಮ್ಮ.
ಯಾಕೆ?
ಹಾಂ,
ಈಗ ಯಾಕೆ ಚಲೋ ಅನ್ಸೋದು?
ಗಟ್ ಬೇಕಲ್ಲ ಮಾಡೋರ.
ಹ್ಞೂ.
ನಾನ ಹೇಳತ್ತ
ಹೊರಗೆ ಕುಂತಾನ.
ಅಲ್ಲಿ ಅಲ್ಲಾರ ಯಾಕೆ ಹೋಗಿ ಇಲ್ಲೇ ಬರ್ಬೇಕಿಲ್ಲ. ತಿರ್ಗಾಕಲ್ಲ ಪರಿಚಯ ಇಲ್ಲ, ಏನಿಲ್ಲ, ಏನಿಲ್ಲ, ಏನು
ಪಡಿತೈತೆ.
ಜೀವ
ಇಷ್ಟು ನೋಡ.
ನೀರು ಮುಟ್ಟಿ.
ಆಣ ಮಾಡುವ ವಿಧಾನ ಅಂತ ಹಾಕು.
ಆಣ ಮಾಡುವ ವಿಧಾನ.
ಹಾಂ
ನಮ್ಮ ಅತ್ತೆಯವರು ಆಣ ಮಾಡುತ್ತಿದ್ದಾರೆ, ಸೊಸೆ ಕಟ್ಟುತ್ತಿದ್ದಾರೆ, ಹೆಣ್ಮಗಳು ತಗೊಂಡು ಹೋಗಿದ್ದಾಳೆ. ಇಷ್ಟ ಹಾಕಿಬಿಡಿ. ಎಲ್ಲಾರು ಏನು ಹಾಕ್ತಾರೆ ಗೊತ್ತಲ್ಲಿ?
ಹ್ಞೂ
ನೀವು ಆಣ ಮಾಡಿ ನೀವು ಉಂಡಿ ಕಟ್ಟಿ ತಗೊಂಡು ಹೋಗೋಕೆ ಯಾಕೆ ಕಮೆಂಟ್ ಹಾಕೋರ ಇಷ್ಟು ಮಂದಿ ನೋಡ್ಬೇಕಾರ್ರಿ.
ಹಾಕಿ
ಚೋ ಇದು ಚೋಡಾನದ ಅಂಟಿ ಎಲ್ಲ ಮೆತ್ತಗೆ ಹಡ್ರು.
ಮತ್ತೆ ಯಾವ ಹುರಿಯಲ್ಲ
ಆಗ ಪೇಪರ್ ಅವಲಕ್ಕಿ ಟೈಪ್ ಅದಾವ,
ಅವಲಕ್ಕಿ ಹುರಿದ್ರೆ ಅವ
ಒಂಥರ ಬೇರೆನ ಆಗ್ಬಿಡ್ತಾವ ಶೇಪ್ ಅವು.
ಹೆಂಗೆ ತಗೊಂಡು ಎಂಥವು ನೋಡಿ ಗೊತ್ತಾಗತ್ತೆ ಪೇಪರ್ ಅವಲಕ್ಕಿ.
ಪೇಪರ್ ಹ್ಞೂ ಪೇಪರ್ ಅವಲಕ್ಕಿ ಟೈಪ್ ಅದನ್ನು ಬರ್ತಾವಲ್ರಿ. ಗಿರ್ಜಾಕರ್ ಭಾಳ ಮಾಡ್ತಾರೆ ನೋಡೋದು ಸ್ನ್ಯಾಕರ್.
ಹ್ಞೂ
ನಾ ಬಡ ಬಡ ಏನು ಮಾಡೀನಿ ಇವತ್ತು?
ಎಣ್ಣೆ ಚುರಿ ಬಿದ್ರೆ ಕುರುಕುರು ಆಕ್ಕವು.
ಇವತ್ತು ಏನು ಮಾಡಿಬಿಟ್ನೆ, ಒಂದು ಅರವತ್ತು ಎಪ್ಪತ್ತು ರೂಪಾಯಿ ಗಟ್ಟಿ ಚುಮ್ಮ ತಂದ್ಬಿಟ್ಟ.
ಖರೆ ಅವು ಭಾಳ ರಗಟಕ್ಕವು.
ಇವ ಅವ್ನ ಕಟ್ಟಿಡಿದು ಯವ್ವ
ಭಾಳ ಭಾಳ ಅಂದ್ರೆ ಭಾಳ ಇದಾಕತಿ ಅದು ಗೊತ್ತತಿ. ಗಟ್ಟಿ ಚುಮ್ಮರಿ ತಿನ್ನ ಇವು ಚೂಡ ನಡಿತಾವ, ಗಟ್ಟಿ ಚುಮ್ಮರಿ ಅಂತ ನಡಿದೇ ಇಲ್ಲ ನೋಡುವ.
ಚಮಚೆ
ಒಂದಿಟ್ಟು ಹಾಕ್ತಾನೆ ಬಿಡು, ಒಂದಿಟ್ಟು ಒಂದು ಚಮಚ ಬಿಟ್ಟು.
ನೀವು ನೀವು ಇರೋದು ನೋಡಿ ಬಿಡು ಬಿಡು, ನಾ ಮಾತಾಡಲಿಲ್ಲ. ನೀವು ಇರ್ಬೇಕಿದ್ದು ಶಾಲೆ ನೀ ಶಾಲೆ ಇಲ್ಲದ, ನೀ ಶಾಲೆ ಇಲ್ಲ, ಹಾಂ ನೀ ಶಾಲೆ ಇಲ್ಲ. ನನ್ನ ಕೈ ಇದಾಗೈತಿ, ಇದಾಗೈತಿ ನನ್ನ ಕೈ ನೋಡಿಲ್ಲ, ಅಂಟಾಗೈತಿ ಅಂಟಾಗೈತಿ ಕೈ. ನಿನ್ನ ಕೈ ಮುಗಿದೈತಿ. ಅಯ್ಯ ಎಷ್ಟು ಚಂದ ನಮ್ಮ ಇವ ಅಭಿ ಅಭಿನವ ಅವ. ಹ್ಞೂ ಹ್ಞೂ
ನಾನು ಅವೇ ನಾನು
ಹ್ಞೂ
ಏ ಮಮ್ಮಿ ಏ ಮಮ್ಮಿ ಮಮ್ಮಿ ಇದು ಮಮ್ಮಿ ನಮ್ಮ ಮಮ್ಮಿ ಮಮ್ಮಿ ಮತ್ತೆ ಯಾವ ಇದು ಮಮ್ಮಿ ಯಾವ ಇದು ಯಾರ ಯಾರ
ಓ ಓ ನಿಮ್ಮ ಮಮ್ಮಿನಕಿ ಆಕಿ ನಿಮ್ಮ ಮಮ್ಮಿ ಏನಾ? ಹಾಂ ಹ್ಞೂ ಇದೆ ಕಾಳು.
ಮತ್ತೆ ಕಾಲ ಕೊಡ ಕಾಲ ಕೊಡ
ಹ್ಞೂ ತಡಿ, ಹರಿ ಅಮ್ಮ ಹರಿ ಮಾಡ್ರಿ ಅಂತ.
ಅಮ್ಮ ಕಾಲ
ಅಮ್ಮ ಕಾಲ ರಾಜಮ್ಮ ಅಲ್ಲ, ರಾಜಮ್ಮ ಮುರು ತೆಗಿಸ್ಬಿಡ್ಬೇಕಿಲ್ಲ ಟಿವ್ ನೀನು.
ಯಾರು ಅವರು? ಏನು
ಅಯ್ಯೋ ಬಂದಲ್ಲ ಇವ.
ಏ ಬೆಲ್ಲ ಸುಡಾತತಿ ಇಲ್ಲಿ.
ಹೊಕ್ಕಾಣ ಇವತ್ತೀಗ ಹೊಕ್ಕಾಣ. ಹೋಗೋ ಹೋಗೋ.
ಅದು ಕೂಡ ಅದು ಈಗ ಕಟ್ ಮಾಡೋದು.
ಇಷ್ಟ ನೋಡುವ, ಇಷ್ಟು ಬಂದ್ರೆ ಮುಗಿದು.